Smartphone ಎಂಬುದು ಇವತ್ತು ನಮ್ಮ ಜೀವನ ಸಂಗಾತಿಗೆ ಸಮ. ಫೋನ್ ಇಲ್ಲದ ದಿನವನ್ನ, ಆ ಕ್ಷಣವನ್ನ ಊಹಿಸುವುದು ಕೆಲವರಿಗೆ ಅಸಾಧ್ಯ. ಅಂತಹ ಸಂದರ್ಭದಲ್ಲಿ ಫೋನ್ನಲ್ಲಿ ಇರುವ ಕಾಂಟ್ಯಾಕ್ಟ್ ನಂಬರ್ಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮೊದಲು ಫೀಚರ್ ಬೇಸಿಕ್ ಫೋನ್ಗಳಲ್ಲಿ ಸಿಮ್ ಕಾರ್ಡ್ ಮತ್ತು ಫೋನ್ನಲ್ಲಿಯೇ ಕಾಂಟ್ಯಾಕ್ಟ್ ನಂಬರ್ ಉಳಿಸಿಕೊಳ್ಳುವ ಆಯ್ಕೆ ಇರ್ತಿತ್ತು. ಸುಮಾರು ಇನ್ನೂರ ಐವತ್ತು ನಂಬರ್ಗಳನ್ನು ಸೇವ್ ಮಾಡುವ ಅವಕಾಶವೂ ಇತ್ತು. ಆ ಸಂದರ್ಭದಲ್ಲಿ ಫೋನ್ ಬದಲಾಯಿಸುವುದಿದ್ರೆ ನಂಬರನ್ನು ಕೂಡ ಒಂದೊಂದನ್ನೇ ನೋಟ್ ಮಾಡಿ ಹೊಸ ಫೋನ್ಗೆ ಸೇರಿಸಬೇಕಿತ್ತು. ಆದರೆ ಈಗ ಎಲ್ಲವೂ ಡಿಜಿಟಲ್ ಆಗಿದೆ. ಫೋನ್ ನಂಬರ್ ಸೇವ್ ಮಾಡಿಟ್ಕೊಳ್ಳೋದಕ್ಕೆ ಹಲವು ಆಯ್ಕೆಗಳಿವೆ. ನಾವು ನಮ್ಮ ಸ್ನೇಹಿತರ, ಕುಟುಂಬದವರ ಮೊಬೈಲ್ ಸಂಖ್ಯೆಗಳನ್ನ ನೆನಪಿಟ್ಟುಕೊಳ್ಳುವ ಕಾಲ ಬಂದಿತ್ತು. ಆದರೆ ಮೊಬೈಲ್ ತಂತ್ರಜ್ಞಾನ ಮುಂದುವರೆದ ನಂತರ ನಾವು ಮೊಬೈಲ್ ಸಂಖ್ಯೆಯನ್ನ ನೆನಪಿಟ್ಟುಕೊಳ್ಳುವುದನ್ನ ಮರೆತು ಬಿಟ್ಟಿದ್ದೇವೆ. ಈಗ ಜನ ತಮ್ಮ ಫೋನ್ಗಳಲ್ಲಿ ಕಾಂಟ್ಯಾಕ್ಟ್ ಅನ್ನ ಸೇವ್ ಮಾಡಿಟ್ಟುಕೊಳ್ತಾರೆ. ಯಾರಿಗಾದರೂ ಕರೆ ಮಾಡಬೇಕು ಅಂತಿದ್ರೆ ಆ ನಂಬರನ್ನ ಡಯಲ್ ಮಾಡೋ ಬದಲು ಕಾಂಟ್ಯಾಕ್ಟ್ ಲಿಸ್ಟ್ಗೆ ಹೋಗಿ ಕರೆ ಮಾಡಿದ್ರೆ ಆಯ್ತು. ಆದರೆ ಇದ್ದಕ್ಕಿದ್ದಂತೆ ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಡಿಲೀಟ್ ಆಗಿಬಿಟ್ರೆ ಏನು ಗತಿ? ಇದಕ್ಕೆ ಚಿಂತಿಸೋ ಅಗತ್ಯವಿಲ್ಲ. ಕೆಲವು ತಂತ್ರಗಳನ್ನ ಬಳಸಿ ಡಿಲೀಟ್ ಆದ ಕಾಂಟ್ಯಾಕ್ಟ್ ಸಂಖ್ಯೆಯನ್ನ ಮರಳಿ ಪಡೆಯಬಹುದು. ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಗೂಗಲ್ ಅಕೌಂಟ್ನಲ್ಲಿ ಲಭ್ಯ ಇರುತ್ತೆ. ನೀವು ಗೂಗಲ್ ಖಾತೆಯ ಮೂಲಕ ಡಿಲೀಟ್ ಆದ ಕಾಂಟ್ಯಾಕ್ಟ್ ನಂಬರ್ ಅನ್ನ ಮರಳಿ ಪಡೆಯಬಹುದು. ಇದಕ್ಕಾಗಿ ನೀವು ಈ ಹಂತಗಳನ್ನ ಅನುಸರಿಸಬೇಕು. ನಿಮ್ಮ ಫೋನ್ನಲ್ಲಿ ಗೂಗಲ್ ಕಾಂಟ್ಯಾಕ್ಟ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಫೋನ್ ನಂಬರ್ ಸೇವ್ ಮಾಡೋದಕ್ಕೆ ಗೂಗಲ್ ಐಡಿಯೊಂದಿಗೆ ಈ ಅಪ್ಲಿಕೇಶನ್ ಒಂದಿಗೆ ಲಾಗಿನ್ ಮಾಡಿ. ಈಗ ಕೆಳಭಾಗದಲ್ಲಿರುವ ಫಿಕ್ಸ್ ಮತ್ತು ಮ್ಯಾನೇಜ್ ಐಕಾನ್ ಮೇಲೆ ಟ್ಯಾಪ್ ಮಾಡಿ. ಈಗ ನೀವು ಕಾಂಟ್ಯಾಕ್ಟ್ ನಂಬರ್ ಇಂಪೋರ್ಟ್ ಮಾಡೋಕ್ಕೂ ಎಕ್ಸ್ಪೋರ್ಟ್ ಮಾಡೋಕ್ಕೂ ಮೊದಲು ರಿಕವರಿ ಅಥವಾ ರೀಸ್ಟೋರ್ ಆಯ್ಕೆಗಳನ್ನು ಪಡಿತೀರಿ. ಇಲ್ಲಿ ರೀಸ್ಟೋರ್ ಆಯ್ಕೆಯನ್ನು ಟ್ಯಾಪ್ ಮಾಡಿ. ಈಗ ಡಿಲೀಟ್ ಆದ ಎಲ್ಲ ಕಾಂಟ್ಯಾಕ್ಟ್ ಫೋನ್ಗೆ ಹಿಂದಿರುಗ್ತವೆ. ಫೋನ್ ನಂಬರ್ ಡಿಲೀಟ್ ಆದರೆ ಮತ್ತೊಂದು ವಿಧಾನದ ಮೂಲಕ ಮರಳಿ ಪಡೆಯಬಹುದು. ಅದು ಹೇಗೆ ಅಂದರೆ, ಫೋನ್ ಬ್ಯಾಕಪ್ನಿಂದ ಮೊಬೈಲ್ ನಂಬರನ್ನು ಮರಳಿ ಪಡೆಯಿರಿ. ನಿಮ್ಮ ಫೋನ್ನ ಬ್ಯಾಕಪ್ ನೀವು ಮಾಡಿದರೆ ಡಿಲೀಟ್ ಆದ ಸಂಪರ್ಕ ಸಂಖ್ಯೆಗಳನ್ನು ಮರುಪಡೆಯಬಹುದು. ಇದಕ್ಕಾಗಿ ನೀವು ಈ ಹಂತಗಳನ್ನು ಅನುಸರಿಸಿ. ನಿಮ್ಮ ಫೋನ್ನಲ್ಲಿ ಸೆಟ್ಟಿಂಗ್ಗಳನ್ನು ಓಪನ್ ಮಾಡಿ, ಬ್ಯಾಕಪ್ ಮತ್ತು ರೀಸ್ಟೋರ್ ಆಯ್ಕೆಗೆ ಹೋಗಿ. ಇಲ್ಲಿ ರೀಸ್ಟೋರ್ ಆಯ್ಕೆಯನ್ನು ಟ್ಯಾಪ್ ಮಾಡಿ, ಕಾಂಟ್ಯಾಕ್ಟ್ ಆಯ್ಕೆಯನ್ನು ಆರಿಸಿ. ನಿಮ್ಮ ಡಿಲೀಟ್ ಆದ ಕಾಂಟ್ಯಾಕ್ಟ್ ನಂಬರ್ ರೀಸ್ಟೋರ್ ಮಾಡೋದಕ್ಕೆ ಬಯಸ್ತೀರಾ ಅಥವಾ ಬೇಡವೇ ಎಂದು ಕೇಳುವ ಸಂದೇಶವನ್ನು ನೀವು ನೋಡಬಹುದು. ನೀವು ಹೌದು ಅಂತ ಬಯಸಿದರೆ ನಂತರ ರೀಸ್ಟೋರ್ ಆಯ್ಕೆಯನ್ನು ಟ್ಯಾಪ್ ಮಾಡಿ.
Phone number ಮರಳಿ ಪಡೆಯುವುದಕ್ಕೆ ಮತ್ತೊಂದು ಆಯ್ಕೆ ಎಂದರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್. ನೀವು ಗೂಗಲ್ ಖಾತೆ ಅಥವಾ ಫೋನ್ ಬ್ಯಾಕಪ್ ಹೊಂದಿಲ್ಲದಿದ್ದರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನು ಬಳಸಬಹುದು. ಡಿಲೀಟ್ ಆದ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಇವುಗಳ ಮೂಲಕ ಹಿಂಪಡೆಯಬಹುದು. ಫೋನನ್ನು ಸ್ಕ್ಯಾನ್ ಮಾಡೋ ಮೂಲಕ ಡಿಲೀಟ್ ಆದ ಕಾಂಟ್ಯಾಕ್ಟ್ ಸಂಖ್ಯೆಗಳನ್ನು ಕಂಡುಹಿಡಿಯುವ ಸೌಲಭ್ಯವನ್ನು ಈ ಅಪ್ಲಿಕೇಶನ್ಗಳು ಒದಗಿಸ್ತವೆ. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡುವಾಗ ಅಪ್ಲಿಕೇಶನ್ ಅನ್ನು ಗೂಗಲ್ ಪ್ಲೇಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಿಂದ ಮಾತ್ರ ಡೌನ್ಲೋಡ್ ಮಾಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಪಾಯಕಾರಿಯಾಗಿದೆ. ಹಾಗಾಗಿ ಎ ಪಿ ಕೆ ಫೈಲ್ಗಳ ಬಗ್ಗೆ ಎಚ್ಚರಿಕೆ ವಹಿಸಿ.